ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇವತ್ತು ಗಾಡೀಲಿ ಹೋಗ್ತಾ ಇಲ್ಲ, ಆಟೋದಲ್ಲಿ ಹೋಗ್ತಾ ಇರೋದು ನಾನು ಮತ್ತು ಅತ್ತೆ. ಅವರು ಸ್ವಲ್ಪ ಗಾಡೀಲಿ ಕೂತ್ಕೊಳ್ಳೋಕ್ಕೆ ಭಯ ಆಗ್ತದೆ, ನನಗೆ ಭಯ ಆಗ್ತದೆ ಅವರನ್ನು ಕರ್ಕೊಂಡು ಹೋಗೋದಕ್ಕೆ. ಸೊ ಅದಕ್ಕೆ ಇವತ್ತು ಶಾಪಿಂಗ್ಗೆ ಆಟೋದಲ್ಲಿ ಹೋಗಿ ಮತ್ತು ಬಸ್ಸಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಇದ್ದೀನಿ. ಸೊ ಬನ್ನಿ, ಗಾಡೀಲಿ ಒಂದು ಬೀಡ್ಸ್ ಇಟ್ಟಿದ್ದೆ, ಸೊ ಅದನ್ನು ತಗೊಳ್ಳೋಣ ಅಂತ ಬಂದೆ ನಾನು. ಓಕೆ ಗೈಸ್, ಬನ್ನಿ, ಇನ್ನು ಶಾಪಿಂಗಲ್ಲಿ ಶಾಪಿಂಗ್ ಮಾಡ್ತಾ ಸಿಗೋಣ.
ಅದು
ಈ ಥರ ಲಡಾಯಿ ಇದು.
ಎಲ್ಲ ಕುಡಿ ಕುರ್ಚಿಗಾವ ಮುಂಚೆ ಕುರ್ಚಿಗಾವ ಪಿನ್ನ ಕುಡಿಕದ.
ಕವರ್ ಉಂಟಾ? ಹೆಂಗನೆ ಮಾ? ಓಕೆ, ಬಾ ಬಡಿ ಬೈ ಸರಿ ಬಾಯ್.
और बाद में मिलके कुछ फायदा नहीं है, वो बाद में एक साल रखना पड़ेगा। वही शुक्रवार डालते तो बराबर था, मेरे को थोड़ा लेट हो गया।
ಮೆಲ್ಲೆ. Good morning guys. Actually ಎಂತ ಗೊತ್ತುಂಟ, ಮೊನ್ನೆ ಒಂದು ಶಾಪಿಂಗ್ ಮಾಡಿರೋ ವೀಡಿಯೋನ ನಾನು ಇನ್ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅದಕ್ಕೆ ಇವತ್ತು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೀನಿ. ಹಾಗೆ ಮತ್ತು ಇವತ್ತೆಲ್ಲೂ ಹೊರಗಡೆ ಹೋಗೋಕೆ ಇದೆಯಾ ಇಲ್ವಾ ಗೊತ್ತಿಲ್ಲ, ಬಟ್ ನೋಡಬೇಕಷ್ಟೇ. ಮತ್ತು ನಾನು ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅದನ್ನೆಲ್ಲ ಆಮೇಲೆ ತೋರಿಸ್ತೀನಿ. ಓಕೆ, ಸದ್ಯಕ್ಕೆ ಈಗ ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆಲ್ಲ ಕಳಿಸುವ ಬನ್ನಿ. ಗೈಸ್, ಮಕ್ಕಳನ್ನ ಇಬ್ಬರನ್ನು ಸ್ಕೂಲಿಗೆ ಕಳಿಸಿದ್ದಾಯಿತು.
ಹಬ್ಬದ ಬಟ್ಟೆ ನೋಡಿ, ಜಾಸ್ತಿ ಆಗಲಿಲ್ಲ ನಮ್ಮ ಬಟ್ಟೆಗೆ. ನಾನು ಬಿಲ್ಲು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ ಎಷ್ಟಾಗಿದೆ ಅಂತ. ಇವಾಗ ಜಸ್ಟ್ ಇದರ ಡ್ರೆಸ್ಸನ್ನು ನೋಡಿ, ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ. ಇಬ್ಬರಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ತೊಗೊಂಡದ್ದು ಈ ವರ್ಷ. ಸರಿ, ತೋರಿಸ್ತೀನಿ. ನೋಡಿ, ಇದು ಸಣ್ಣ ಮಗುವಿನ ಡ್ರೆಸ್ಸು, ಜಂಪ್ಸೂಟ್ ಟೈಪು ನೋಡಿ. ಇದು ನನ್ನ ಸಣ್ಣ ಮಗುವಿನ ಡ್ರೆಸ್. ಮತ್ತು ಬ್ಯಾಗಿ ಪ್ಯಾಂಟ್, ಇದು ದೊಡ್ಡವಳದು. ನೋಡಿ, ಇಬ್ಬರಿಗೆ ಸೇಮ್ ಬ್ಲ್ಯಾಕ್ ಆ್ಯಂಡ್ ವೈಟ್. ಮತ್ತು ಇನ್ನು ಕೊನೆಯದಾಗಿ ನನ್ನದು. ಈ ವರ್ಷ ಪ್ಲಾಜಾ ಪ್ಯಾಂಟ್ ಮತ್ತು ಈ ಹಬ್ಬಕ್ಕೆ ಪ್ಲಾಜಾ ಪ್ಯಾಂಟ್ ಮತ್ತು ಇದು ಬಂದಿದೆಲ್ಲ ಶಾರ್ಟ್ ಟಾಪ್, ನಾನು ಕೂಡ ಅದನ್ನೇ ಪರ್ಚೇಸ್ ಮಾಡಿರೋದು ನೋಡಿ. ಇದು ನನ್ನದು, ಇದು ವೇಲ್, ಇದು ಪ್ಲಾಜಾ ಪ್ಯಾಂಟ್. ಅದರ ನೋಡಿದ್ರಲ್ಲ, ನಮ್ಮ ಶಾಪಿಂಗ್ ಆಯಿತು ಅಷ್ಟೇ. ಆ್ಯಕ್ಚುಲಿ ಎಂತ ಗೊತ್ತುಂಟ, ನಾನು ಶಾಪಿಂಗ್ ಮಾಡಬೇಕಾದ್ರೆ ತುಂಬ ಹೊತ್ತು ಮಾಡೋದಿಲ್ಲ. ನನಗೆ 1 ಅವರಲ್ಲಿ ಶಾಪಿಂಗ್ ಮಾಡಿ ಆಗಬೇಕು. ನನಗೆ ಒಂದೇ ಸರಿ ಸೆಲೆಕ್ಷನ್, ಜಾಸ್ತಿ ಸೆಲೆಕ್ಷನ್ ಮಾಡೋಕ್ಕೆ ಹೋಗೋದಿಲ್ಲ. ಒಳಗಡೆ ನಾನು ಇಲ್ಲಿಂದ ಹೋದದ್ದೇ 10 ಗಂಟೆಗೆ, 11 ಗಂಟೆ ಆಗುವಾಗ ನಾನು ಬಿಲ್ ಪೇ ಮಾಡೋದಕ್ಕೆ ನಿಂತಿದ್ದೀನಿ. ಒಂದೇ ಒಂದೇ ಚಾಯ್ಸ್ ಬೇಗ ಬೇಗ ಸಿಕ್ಕಿದೆ ನನಗೆ, ಲೈಕ್ ಆಯಿತು, ಹಾಗೆ ತೊಗೊಂಡು ಬಂದೆ. ಮತ್ತು ಮಕ್ಕಳಿಗೂ ಕೂಡ ಸೈಜ್ ಕರೆಕ್ಟಾಗಿದೆ. ಮತ್ತು ನನ್ನದು ಡ್ರೆಸ್ ಅಷ್ಟೇ. ನನಗೆ ಅಲ್ಲಿ ಒಳಗಡೆ ಹೋದರೆ ಅಷ್ಟು ಸೆಕೆ ಇದೆ. ಆ ಸೆಕೆಯಲ್ಲಿ ಮಕ್ಕಳನ್ನೆಲ್ಲ ತೊಗೊಂಡೋಗಿದ್ರೆ ಯಪ್ಪ, ಅದು ಬೇಡ ಬೇಡ. ಒಂದು ಕೈಗೆ ಸಿಕ್ಕಿದಂತ ತೊಗೊಂಡ್ಬರ್ತೀನಿ ನಾನು. ಜಾಸ್ತಿ ಅದು ಇದು ಅಂತ ಇದ್ದದನ್ನೆಲ್ಲ ಎಳ್ದಾಕೋದು ಅಂತ ಉಪದ್ರ ಎಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ನನಗೆ ಮೇಲ್ಗಡೆಯಿಂದ ನೋಡಬೇಕು ಡ್ರೆಸ್, ಆಮೇಲೆ ಬೇಕು ಅಂತ ಅನಿಸಿದರೆ ಮಾತ್ರ ನಾನು ಅದನ್ನು ಓಪನ್ ಮಾಡಿಸೋದು. ಅವ್ರಿಗೊಂದು ಉಪದ್ರ ಕೊಡಬಾರ್ದಲ್ಲ, ನಾವು ಹೋಗಿ ಟಾರ್ಚರ್ ಕೊಟ್ಟಂಗೆ ಆಗುತ್ತೆ. ಸೊ ಅದಕ್ಕೆ ಇಬ್ಬರು ಒಬ್ರಿಗೆ ತೊಂದರೆ ಕೊಡಬಾರ್ದು. ಸುಮ್ಮನೆ ಎಲ್ಲ ಡ್ರೆಸ್ಸನ್ನು ಹಾಕಿ ಹಾಕಿ ಎಲ್ಲ ತೆಗೆದು ರಾಶಿ ಹಾಕಿಬಿಟ್ಟು ಆಮೇಲೆ ಅದು ಬೇಡ ಇದು ಬೇಡ ಅಂತ ಅದು ಆ ರೀತಿ ನಾನು ಮಾಡೋದಿಲ್ಲ. ಒಂದೇ ಸರಿ ಚಾಯ್ಸ್ ನಂದು. ಸೊ ಹಾಗೆ 10 ಗಂಟೆಗೆ ಹೋದವಳು 11 ಗಂಟೆ ಆಗುವಾಗ ಹೊರಗಡೆ ಬಂದಿದ್ದೀನಿ ನಾನು ಬಿಲ್ ಪೇ ಮಾಡಿಬಿಟ್ಟು. ಮತ್ತು ಬಿಲ್ ಪೇ ಮಾಡುವಲ್ಲಿ ಸ್ವಲ್ಪ ರಶ್ ಇತ್ತು, ಅಲ್ಲಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅಂದರೆ ಅಷ್ಟು ಜನ ಇದ್ದರು, ನೀವು ನೋಡಿದ್ರಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂದರೆ. ಒಳಗಡೆ ಮಾತ್ರ ಬೇಡವೇ ಬೇಡ, ಅಷ್ಟು ಸೆಕೆ. ಇನ್ನು ಇದನ್ನು ಸ್ಟಿಚ್ ಮಾಡಲಿಕ್ಕೆ ಕೊಡೋಣ ಅಂತ ಇದ್ದೀನಿ. ಹಾಗೆ ಸ್ವಲ್ಪ ಫಿಟ್ಟಿಂಗ್ ಆಗಬೇಕು, XL size ನಂದು ಇದು, ಸ್ವಲ್ಪ ಫಿಟ್ಟಿಂಗ್ಸ್ ಮಾಡೋಣ ಅಂತ. ಹಾಗೆ ಫಿಟ್ಟಿಂಗ್ಸ್ ಮಾಡೋಕೆ ಈಗ ಹೋಗಬೇಕು. ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮಾಡಿಬಿಟ್ಟು ಇದನ್ನೊಂದು ಸ್ವಲ್ಪ ಫಿಟ್ಟಿಂಗ್ಸ್ ಮಾಡ್ಕೊಂಡು ಬರೋಣ ಅಂತ ಇದ್ದೀನಿ. ಬನ್ನಿ. ಓಕೆ ಗೈಸ್, ಇವತ್ತಿನ ಒಂದು ವ್ಲಾಗ್ ನೋಡಿದ್ರಲ್ಲ, ಶಾಪಿಂಗ್ ವ್ಲಾಗ್ ಸಿಂಪಲಾಗಿ. ಸೊ ಇವಾಗ ನಾನು ಹೊರಗಡೆ ಹೋಗೋದು, ಸೊ ಅದಕ್ಕೆ ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ ಅಂತ. Okay, bye, take care, bye, miss you.